ನಂದಿನಿ ಭಾಗ 5ರಲ್ಲಿ ಕತೆ ಮುಂದುವರಿಸೋಣ. ಶಿವರಾಮ್ ಸಹ ನಗುತ್ತಾ ಗೌತಮ್ಗೆ ಶೇಕ್ ಹ್ಯಾಂಡ್ ಕೊಟ್ಟರು. ಒಳಗೆ ಎಷ್ಟು ಉರಿಯುತ್ತಿದ್ದರೂ ಮೇಲಕ್ಕೆ ಮಾತ್ರ ಚೆನ್ನಾಗಿ ನಟನೆ ಮಾಡುತ್ತಿದ್ದೀರಾ. ನಿಮ್ಮ ಥರ ನಟನೆ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ. ನೀವು ನನ್ನನ್ನು ಎಷ್ಟು ಕೆಳಕ್ಕೆ ತುಳಿಯಬೇಕೆಂದು ನೋಡಿದರೆ ನಾನು ನೀವು ಕನಸಿನಲ್ಲಿಯೂ ಊಹಿಸದಷ್ಟು ಎತ್ತರಕ್ಕೆ ಬೆಳೆಯುತ್ತೇನೆ ಎಂದು ಅವರ ಮುಖ ನೋಡುತ್ತಾ ಹೇಳಿದನು ಗೌತಮ್. ಆ ಮಾತುಗಳು ಶಿವರಾಮ್ ಮನಸ್ಸಿಗೆ ತಗಲಿ ಚುಚ್ಚಿದಂತಾಗಿ ಕಣ್ಣಲ್ಲಿ ನೀರು ತುಂಬಿಕೊಂಡವು. ಪ್ರದೀಪ್ ಹಿಂದೆಯಿಂದ ಬಂದು ತಂದೆಯ ಭುಜದ ಮೇಲೆ ಕೈ ಹಾಕಿ ಗೌತಮ್ ಕಡೆ ತಿರುಗಿದನು. ಆಕಾಶದಲ್ಲಿದ್ದೀನಿ ಅಂತ ಬೀಗುತ್ತಿದ್ದೀಯೇನೋ? ನಿನ್ನನ್ನ ಪಾತಾಳಕ್ಕೆ ಬೀಳಿಸುವುದಕ್ಕೇನೆ ನಾನು ರಂಗದಲ್ಲಿ ಇಳಿದಿದ್ದೇನೆ, ನಮ್ಮ ತಂದೆಗೆ ವಾರಸುದಾರನಾಗಿ ಎಂದನು. ಪ್ರದೀಪ್ ಎಂದು ಶಿವರಾಮ್ ಹೇಳಿದಾಗ, ಡ್ಯಾಡಿ ಪ್ಲೀಸ್, ನೀವು ಸೈಲೆಂಟ್ ಆಗಿ ಇರೋದಕ್ಕೇನೆ ಇವನು ಇಷ್ಟೊಂದು ಹಾರಾಡುತ್ತಿದ್ದಾನೆ. Oh really? Welcome to the war. ನನ್ನ ಜೊತೆ ಬೆಟ್ ಮಾಡುವ ತಾಕತ್ತು ನಿನಗೆ ಇದೆ ಅಂತ ನಾನು ಅಂದುಕೊಳ್ಳುತ್ತಿಲ್ಲ. ಧೈರ್ಯವಿದ್ದರೆ ಟ್ರೈ ಮಾಡು ಎಂದು ಸವಾಲು ಬಿಸಿರುತ್ತಾ ಶಶಿ ಜೊತೆ ಹೊರಗೆ ನಡೆದನು. ಬಿಸ್ನೆಸ್ಗೆ ಬರುವುದಕ್ಕಿಂತ ಮುಂಚೆನೇ ಚಾಲೆಂಜ್ ಮಾಡುತ್ತಿದ್ದಾನೆ ಎಂದು ಶಶಿ ಹೇಳಿದಾಗ, ಆಟಿಟ್ಯೂಡ್ ಅದು ನಮ್ಮ ಬ್ಲಡ್ನಲ್ಲೇ ಇದೆ ಎಂದನು ಗೌತಮ್ ಹೆಮ್ಮೆಯಿಂದ. ಲೋ, ಈಗ ನೀನು ಅವನನ್ನು ಬೈತಿದೀಯಾ ಅಥವಾ ಹೊಗಳ್ತಿದೀಯಾ ಎಂದು ಕೇಳಿದನು ಶಶಿ ತಲೆ ಕೆರೆದುಕೊಳ್ಳುತ್ತಾ. ನಿನಗೆ ಯಾವ ರೀತಿ ಅನ್ಸಿದ್ರೆ ಆ ರೀತಿ ಅನ್ಕೋ ಎಂದು ನಗುತ್ತಾ ಕಾರ್ ಸ್ಟಾರ್ಟ್ ಮಾಡಿದನು ಗೌತಮ್. ಏನು ಈ ರೂಟಲ್ಲಿ ಹೋಗ್ತಿದೀಯಾ? ಆಫೀಸ್ ಇರುವುದು ಆ ಕಡೆ ಅಲ್ವಾ ಎಂದನು ಶಶಿ. ಶ್ರೀನಿವಾಸ್ ಅಂಕಲ್ನನ್ನು ನೋಡುವುದಕ್ಕೆ ಹೋಗ್ತಿದ್ದೀವಿ ಎಂದನು. ದಾರಿ ಮಧ್ಯದಲ್ಲಿ ಫ್ರೂಟ್ಸ್, ಚಾಕ್ಲೇಟ್ಸ್ ತೆಗೆದುಕೊಂಡು ಶ್ರೀನಿವಾಸ್ ಮನೆಗೆ ಹೋದರು. ಕಾರ್ ಸೌಂಡ್ ಕೇಳಿ ಹೊರಗೆ ಬಂದ ಶ್ರೀನಿವಾಸ್ ಹೆಂಡತಿ ಪ್ರೇಮ, ಬನ್ನಿ ಎಂದು ನಗುತ್ತಾ ಎದುರು ಬಂದಳು. ಒಳಗೆ ಹೋಗಿ ಕುಳಿತುಕೊಂಡರು. ಶ್ರೀನಿವಾಸ್ರವರು ಬೆಡ್ ಮೇಲೆ ಕುಳಿತುಕೊಂಡಿದ್ದರು. ಆಕ್ಸಿಡೆಂಟ್ ನಡೆದಾಗ ಜೈರಾಮ್ ಇರುವ ಕಾರನ್ನು ಡ್ರೈವ್ ಮಾಡಿದ್ದು ಶ್ರೀನಿವಾಸನೇ. ಆ ಆಕ್ಸಿಡೆಂಟ್ನಿಂದ ಶ್ರೀನಿವಾಸ್ ಕೋಮಾಗೆ ಹೋದನು. ಅವನನ್ನು ನೋಡಿಕೊಳ್ಳಲು ಒಬ್ಬ ನರ್ಸನ್ನು ಅಪಾಯಿಂಟ್ ಮಾಡಿ ಖರ್ಚುಗಳೆಲ್ಲ ಗೌತಮ್ ನೋಡಿಕೊಳ್ಳುತ್ತಾ ಟ್ರೀಟ್ಮೆಂಟ್ ಕೊಡಿಸುತ್ತಿದ್ದಾನೆ. ಮಕ್ಕಳ ಓದು ಹಾಗೂ ಬೇರೆ ಅವಶ್ಯಕತೆಗಳಿಗಾಗಿ ಬೇಕಾಗುವ ಹಣವನ್ನು ಅವನೇ ಕೊಡುತ್ತಾನೆ. ಶ್ರೀನಿಧಿ ಕಿರಣ್ ಆಗ ತಾನೇ ಕಾಲೇಜಿನಿಂದ ಬಂದರು. ಅವರನ್ನ ಮಾತನಾಡಿಸಿ ಸ್ವಲ್ಪ ಹಣವನ್ನು ಅವರ ಖರ್ಚಿಗೆ ಕೊಟ್ಟು ದುಃಖದಿಂದ ಹೊರಗೆ ಬಂದು ಕಾರ್ ಸ್ಟಾರ್ಟ್ ಮಾಡಿದನು ಗೌತಮ್. ಶ್ರೀನಿವಾಸ್ ಅಂಕಲ್ನನ್ನು ನೋಡಿದಾಗಲೆಲ್ಲ ಅವರ ಪರಿಸ್ಥಿತಿಗೆ ನಾನೇ ಕಾರಣ ಎಂದು ನನಗೆ ತುಂಬಾ ಗಿಲ್ಟಿಯಾಗಿ ಇರುತ್ತೆ ಕಣ ಎಂದನು ಗೌತಮ್ ದುಃಖದಿಂದ. ನಿನಗ್ಯಾಕೋ ಗಿಲ್ಟಿ? ನೀನೇನಾದರೂ ಆಕ್ಸಿಡೆಂಟ್ ಮಾಡ್ದ?
ಆಕ್ಸಿಡೆಂಟ್ ಮಾಡದಿದ್ರೂ ಇದು ಬೇಕಾಗಿ ಮಾಡಿರುವ ಆಕ್ಸಿಡೆಂಟ್ ಎಂದು ನನ್ನ ಅನುಮಾನ ಕಣೋ. ಡ್ಯಾಡಿಯನ್ನು ಸಾಯಿಸಬೇಕೆಂದು ಯಾರೋ ಮಾಡಿದ ಕುತಂತ್ರಕ್ಕೆ ಶ್ರೀನಿವಾಸ್ ಅಂಕಲ್ ಕೋಮಾಗೆ ಹೋದರು ಎಂದನು ಗೌತಮ್. ಗೌತಮ್, ನೀನು ಅನಾವಶ್ಯಕವಾಗಿ ಜಾಸ್ತಿ ಊಹಿಸಿಕೊಳ್ಳುತ್ತಿದ್ದೀಯ. ಪೊಲೀಸರು ಸಹ ಅದು ಆಕ್ಸಿಡೆಂಟ್ ಅಂತಾನೆ ತೀರ್ಮಾನಿಸಿದ್ದಾರೆ. ನೀನು ಜಾಸ್ತಿ ಯೋಚನೆ ಮಾಡಿ ಮೈಂಡ್ ಅಪ್ಸೆಟ್ ಮಾಡ್ಕೋಬೇಡ. ಅಂಡ್ don't feel guilty ಎಂದನು. ಗೌತಮ್ ಯೋಚನೆ ಮಾಡುತ್ತಲೇ ಆಫೀಸಿಗೆ ಸೇರಿಕೊಂಡನು. ಮಾವ, ಡೈಲಿ ನಾಲ್ಕು ಗೋಡೆಗಳ ಮಧ್ಯೆ ಇರೋದ್ರಿಂದ ನಿಮಗೆ ಬೋರ್ ಆಗ್ತಾ ಇದೆ ಅಲ್ವಾ? ಇವತ್ತು ನಾವು ಪಾರ್ಕಿಗೆ ಹೋಗೋಣ್ವಾ ಎಂದು ನಗುತ್ತಾ ಕೇಳಿದಳು ನಂದಿನಿ. ಸರಿ ಎನ್ನುವ ಥರ ಕಣ್ಣು ಮುಚ್ಚಿ ತೆರೆದರು ಜೈರಾಮ್ರವರು. ರಾಮು, ಮಾವನ್ನ ಪಾರ್ಕಿಗೆ ಕರ್ಕೊಂಡು ಹೋಗೋಣ, ವಾಟರ್ ಬಾಟಲ್ ಜ್ಯೂಸ್ ತೆಗೆದುಕೊಂಡು ಬಾ ಎಂದು ಜೈರಾಮ್ರವರನ್ನು ಹೊರಗೆ ಕರೆದುಕೊಂಡು ಬಂದಳು. ಅಮ್ಮಮ್ಮ, ಮಾವನ್ನ ಪಾರ್ಕಿಗೆ ಕರೆದುಕೊಂಡು ಹೋಗ್ತೀನಿ, ಅಲ್ಲಿನ ವಾತಾವರಣ ಮಾವನ ಮೈಂಡಿಗೆ ರಿಲ್ಯಾಕ್ಸಿಂಗ್ ಆಗಿರುತ್ತೆ ಎಂದಳು. ಸರಿಯಮ್ಮ, ಹಾಗೇ ಮಾಡು ಎಂದಳು ಸುಶೀಲಮ್ಮ. ರಾಮುವಿನ ಜೊತೆ ಜೈರಾಮ್ರವರನ್ನ ಕರೆದುಕೊಂಡು ಮನೆಯ ಹತ್ತಿರವೇ ಇರುವ ಪಾರ್ಕಿಗೆ ಬಂದರು. ಚಿಕ್ಕ ಮಕ್ಕಳ ಆಟ ಪಾಠಗಳಿಂದ ಪಾರ್ಕು ತುಂಬಾ ರಮಣೀಯವಾಗಿತ್ತು. ಅದನ್ನೆಲ್ಲ ನೋಡಿ ಜೈರಾಮ್ನ ತುಟಿಗಳು ಸ್ವಲ್ಪ ಮಟ್ಟಿಗೆ ಬಿಚ್ಚಿಕೊಂಡವು. ಆ ನಗುವನ್ನು ನಂದಿನಿ ಗಮನಿಸಿದಳು. ಜೈರಾಮ್ನನ್ನು ಪಾರ್ಕೆಲ್ಲ ತಿರುಗಿಸಿ ನೋಡಿಸುತ್ತಿದ್ದರೆ ಜೈರಾಮ್ರವರಿಗೆ ಮನಸ್ಸೆಲ್ಲ ತುಂಬಾ ಹಗುರವಾಗಿ ಹಾಯಾಗಿ ಅನಿಸುತ್ತಿತ್ತು. ರಾಮು ಚಿಕ್ಕ ಮಕ್ಕಳು ಆಟವಾಡುವ ಪ್ಲೇಸ್ಗೆ ಹೋಗಿ ಚಿಕ್ಕ ಮಕ್ಕಳ ಹಾಗೆ ಆಡುತ್ತಿದ್ದರೆ ನಂದಿನಿ ನಗುತ್ತಾ ನೋಡುತ್ತಿದ್ದಳು. ಕಾರಿನಲ್ಲಿ ಮನೆಗೆ ಹೊರಡುತ್ತಿದ್ದ ಗೌತಮ್ ಆಕಸ್ಮಿಕವಾಗಿ ಪಾರ್ಕಿನ ಕಡೆ ನೋಡುತ್ತಾನೆ. ನಂದಿನಿ ಜೈರಾಮ್ನನ್ನು ನೋಡಿ ಕಾರನ್ನು ಪಕ್ಕಕ್ಕೆ ನಿಲ್ಲಿಸಿ ಸ್ವಲ್ಪ ಹೊತ್ತು ಅವರನ್ನು ನೋಡಿಕೊಂಡಿದ್ದು ನಂತರ ಮನೆಗೆ ಹೊರಟು ಹೋದನು. ಕತ್ತಲು ಆಗುವ ತನಕ ಪಾರ್ಕಿನಲ್ಲಿ ಸಮಯವನ್ನು ಕಳೆದು ಮನೆಗೆ ಬಂದರು. ಜೈರಾಮ್ನನ್ನು ರಾಮುವಿನ ಸಹಾಯದಿಂದ ರೂಮಿನಲ್ಲಿ ಮಲಗಿಸಿ, ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೊಳ್ಳಿ ಮಾವ, ಮತ್ತೆ ಬರ್ತೀನಿ ಎಂದು ಕಂಬಳಿ ಒದಿಸಿ ಹೊರಗೆ ಬಂದಳು ನಂದಿನಿ. ನಂದಿನಿ ಮಾತನಾಡುವ ರೀತಿ ಹಾಗೂ ನೋಡಿಕೊಳ್ಳುವ ವಿಧಾನ ತುಂಬಾ ಚೆನ್ನಾಗಿ ಹಿಡಿಸಿತ್ತು ಜೈರಾಮ್ರವರಿಗೆ. ನಿಶ್ಚಿಂತೆಯಿಂದ ಕಣ್ಣು ಮುಚ್ಚಿಕೊಂಡರು ಜೈರಾಮ್ರವರು. ಗೌತಮ್ ಬಾಲ್ಕನಿಯಲ್ಲಿ ಫೋನ್ ಮಾತನಾಡಿ ಒಳಕ್ಕೆ ಬರುತ್ತಿದ್ದನು. ತಲೆ ಸ್ನಾನ ಮಾಡಿಕೊಂಡು ಬಂದು ತಲೆ ಒರೆಸಿಕೊಳ್ಳುತ್ತಿರುವ ನಂದಿನಿ ತನ್ನ ಉದ್ದ ಕೂದಲನ್ನು ಹಿಂದಕ್ಕೆ ಜೋರಾಗಿ ವಿಸಿರಿದ್ದರಿಂದ ಹಿಂದೆ ಬರುತ್ತಿದ್ದ ಗೌತಮ್ ಮುಖಕ್ಕೆ ಗಟ್ಟಿಯಾಗಿ ಒಡೆಯಿತು. ಏ ಮೆಂಟಲ್, ದೆವ್ವ ಥರ ಕೂದಲನ್ನು ಹಾಕಿಕೊಂಡು ಅದರಿಂದ ನನ್ನನ್ನು ಹೊಡೀತೀಯಾ ಎಂದನು ಕೋಪದಿಂದ ಗೌತಮ್. ನಂದಿನಿ ಹಿಂದೆ ತಿರುಗಿ, ನಾನು ಬೇಕಾಗಿ ಹೊಡೆಯಲಿಲ್ಲ ಎಂದಳು ಅಮಾಯಕಳಾಗಿ ನೋಡುತ್ತಾ.
ನೀನು ಹೇಗೆ ಮಾಡಿದ್ರೂ ನನಗೆ ತಗುಲಿತು. ಇನ್ನೊಂದು ಬಾರಿ ಈ ರೀತಿ ತಗಲಿಸಿದರೆ ನಿನ್ನ ಉದ್ದ ಜಡೆಯನ್ನು ಕತ್ತರಿಸಿ ಬಿಸಾಕ್ತೀನಿ ಅಂತ ಹೇಳಿ ಬೆಡ್ ಮೇಲೆ ಕುಳಿತುಕೊಂಡು ಲ್ಯಾಪ್ಟಾಪ್ನಲ್ಲಿ ಏನೋ ನೋಡತೊಡಗಿದನು. ನಂದಿನಿ ಅವನ ಕಡೆ ಗುರ್ರೆಂದು ನೋಡುತ್ತಾ ಕೂದಲಿಗೆ ಕ್ಲಿಪ್ ಹಾಕಿಕೊಂಡು ಚುಕ್ಕೆ ಇಟ್ಟುಕೊಳ್ಳುತ್ತಿದ್ದಳು. ತಲೆ ಎತ್ತಿ ನೋಡಿದ ಗೌತಮ್ ನೋಟ ಅವಳ ಸೊಂಟದ ಮೇಲೆ ನಿಂತಿತು. ಫ್ಯಾನ್ ಗಾಳಿಗೆ ಸೀರೆ ಸರಿದು ಒಕ್ಕಳು ಸ್ಪಷ್ಟವಾಗಿ ಕಾಣಿಸುತ್ತಾ ಮತ್ತೇರಿಸುತ್ತಿದ್ದರೆ ಹಾಗೇ ನೋಡುತ್ತಾ ಇದ್ದು ಬಿಟ್ಟನು. ನಂದಿನಿ ಸಡನ್ ಆಗಿ ಅವನ ಕಡೆ ನೋಡಿದಳು. ಅವನ ನೋಟ ಎಲ್ಲಿದೆ ಎಂದು ಗಮನಿಸಿ ತಕ್ಷಣವೇ ಸೀರೆ ಸರಿ ಮಾಡಿಕೊಂಡಳು. ಕಾರ್ತಿಕ್ ಎಚ್ಚೆತ್ತು, ಛೀ, ಈ ರೀತಿ ಮಾಡುತ್ತಿದ್ದೇನೇಕೆ? ಈ ಸೀರೆಗಳು ನನ್ನನ್ನು ತುಂಬಾ ಡಿಸ್ಟರ್ಬ್ ಮಾಡ್ತಿದ್ದಾವೆ ಅಂತ ಮನಸ್ಸಿನಲ್ಲಿ ಅಂದುಕೊಂಡು, ಹಲೋ ಮೇಡಮ್, ನಾಳೆಯಿಂದ ಸೀರೆಗಳು ಉಡುವುದು ಬಿಟ್ಟು ಬಿಡು, ನೋಡ್ಲಿಕ್ಕಾಗ್ತಿಲ್ಲ ಎಂದನು. ನಂದಿನಿ ಗೌತಮ್ ಕಡೆ ನೋಡಿ, ನನಗೆ ಇಷ್ಟವಾಗಿದ್ದು ನಾನು ಹಾಕಿಕೊಳ್ಳುತ್ತೇನೆ, ನಿನಗೆ ಇಷ್ಟವಾಗದಿದ್ದರೆ ಕಣ್ಣು ಮುಚ್ಚಿಕೋ ಎಂದು ಹೇಳುತ್ತಾ ಕೆಳಗೆ ಹೊರಟು ಹೋದಳು. ಇವಳಿಗೆ ದಿಮಾಕ್ ಅಷ್ಟಿಷ್ಟಿಲ್ಲ, ಫಿಗರ್ ನೋಡಿದ್ರೆ ಮೆಂಟಲ್ ಹಿಡಿಯುತ್ತೆ. ಈ ವಯಸ್ಸಿನಲ್ಲಿ ಏನು ನನಗೆ ಈ ಪರೀಕ್ಷೆ, ಇವಳ ಜೊತೆ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಲ್ಯಾಪ್ಟಾಪ್ ಕ್ಲೋಸ್ ಮಾಡಿ ಕೆಳಕ್ಕೆ ಬಂದನು. ನಂದಿನಿ ಊಟ ತಿನ್ನಿಸಿ ಹೊರಗಡೆ ಬರ್ತಾನೆ ಗೌತಮ್ ಜೈರಾಮ್ ರೂಮಿನೊಳಗೆ ಹೋದನು. ಅವರ ಕಾಲುಗಳ ಬಳಿ ಮಂಡಿಯೂರಿ ಕುಳಿತು, ಡ್ಯಾಡ್, ನೀವು ಓಕೆನಾ? ಏನಾದರೂ ತೊಂದರೆ ಇದೆಯಾ ಎಂದು ಕೇಳಿದನು ಗೌತಮ್. ಅವರು ಕಣ್ಣುರಪ್ಪೆ ಆಡಿಸದೆ ಹಾಗೇ ನೋಡುತ್ತಾ ಇದ್ದಿದ್ದರಿಂದ ಸಮಸ್ಯೆ ಏನೂ ಇಲ್ಲವೆಂದು ಅರ್ಥ ಮಾಡಿಕೊಂಡನು ಗೌತಮ್. ಡ್ಯಾಡ್, ಎಷ್ಟು ಜನ ಎಷ್ಟು ಸಾರಿ ಹೇಳಿದರೂ ನಿಮಗೆ ನಡೆದಿದ್ದು ಆಕ್ಸಿಡೆಂಟ್ ಅಂತ ನನ್ನ ಮನಸ್ಸು ಒಪ್ಪಿಕೊಳ್ಳುತ್ತಿಲ್ಲ. ನಿಜವಾದ ಸತ್ಯ ಏನು ಅಂತ ಹೇಳಲಾಗುವುದು ನೀವು ಮಾತ್ರ ಡ್ಯಾಡ್. ಜೈರಾಮ್ನಲ್ಲಿ ಯಾವುದೇ ರೀತಿಯ ಚಲನೆ ಇಲ್ಲ. ಯಾರಾದರೂ ಬೇಕಾಗಿ ಮಾಡಿದ್ರ ಡ್ಯಾಡ್? ಆ ಪ್ರಶ್ನೆಗೂ ಸಹ ಅವರಲ್ಲಿ ಯಾವುದೇ ರೀತಿಯ ಚಲನೆ ಇಲ್ಲ. ಯಾಕೆ ಡ್ಯಾಡ್, ನಾನು ಕೇಳಿದ ಪ್ರತಿ ಸರಿಯೇ ನೀವು ಈ ರೀತಿ ಮೌನವಾಗಿ ಇರ್ತೀರಾ? ಕನಿಷ್ಠ ಪಕ್ಷ ರೆಪ್ಪೆಯಾದರೂ ಬಡಿಯುವುದಿಲ್ಲ. ಹೊರನೋಟಕ್ಕೆ ಈ ರೀತಿ ಕಂಡರೂ ಒಳಗೊಳಗೆ ತುಂಬಾ ಭಾರ ಅನಿಸುತ್ತಿದೆ ಡ್ಯಾಡ್. ನೀವು ಇಲ್ಲಿ ಚಲನವಿಲ್ಲದೆ ಇದ್ದೀರಾ. ಆ ಕಡೆ ಶ್ರೀನಿವಾಸ್ ಅಂಕಲ್ ಕೋಮಾದಲ್ಲಿ ಇದ್ದಾರೆ. ಅವರ ಕುಟುಂಬವನ್ನು ಎಷ್ಟೇ ನೋಡಿಕೊಂಡರೂ ಅಂಕಲ್ ಪರಿಸ್ಥಿತಿಗೆ ಆ ಕುಟುಂಬ ಎಷ್ಟೋ ವೇದನೆ ಅನುಭವಿಸುತ್ತಿದೆ ಎಂದು ಮಾತನಾಡುತ್ತಿದ್ದರೆ ಜೈರಾಮ್ ಕಣ್ಣುಗಳಿಂದ ಕಣ್ಣೀರು ಸುರಿದವು. ಸಾರಿ ಡ್ಯಾಡ್, ಏನೇನೋ ಮಾತನಾಡಿ ನಿಮಗೆ ನೋವು ಮಾಡಿಸುತ್ತಿದ್ದೀನಿ. ಇನ್ನೊಂದು ಬಾರಿ ಈ ವಿಷಯದ ಬಗ್ಗೆ ಮಾತನಾಡುವುದಿಲ್ಲ ಎಂದು ಜೈರಾಮ್ ಕಣ್ಣುಗಳಿಂದ ಬಂದ ಕಣ್ಣೀರನ್ನು ಒರೆಸಿ ಅವರನ್ನು ಬೆಡ್ ಮೇಲೆ ಮಲಗಿಸಿದನು. ಗುಡ್ ನೈಟ್ ಡ್ಯಾಡ್ ಎಂದು ಹೇಳುತ್ತಾ ಹೊರಗೆ ಬಂದು ಬಿಟ್ಟನು. ನಂದಿನಿ ಅಡುಗೆಗಳನ್ನೆಲ್ಲ ಡೈನಿಂಗ್ ಟೇಬಲ್ ಮೇಲೆ ಜೋಡಿಸುತ್ತಿದ್ದಾಳೆ.
ಗೌತಮ್ ಅವಳ ಹತ್ತಿರ ಬಂದು, ನನ್ನ ಮೇಲೆ ಇರುವ ಕೋಪವನ್ನು ನಮ್ಮ ಡ್ಯಾಡ್ ಮೇಲೆ ತೋರಿಸಿಕೊಳ್ಳದೆ ಅವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿರುವುದಕ್ಕೆ thanks ಎಂದನು. ನಂದಿನಿ ಗೌತಮ್ ಕಡೆ ನೋಡಿ, ನಿನ್ನ ಮೇಲೆ ನನಗೆ ಕೋಪವಿಲ್ಲ, ಒಂದು ವೇಳೆ ಇದ್ದರೂ ನಾನು ಅದನ್ನ ಮತ್ತೊಬ್ಬರ ಮೇಲೆ ತೋರಿಸುವುದಿಲ್ಲ. ಮಾವನವರನ್ನ ಜಾಗರೂಕತೆಯಿಂದ ನೋಡಿಕೊಳ್ಳುವುದು ಈ ಮನೆ ಸೊಸೆಯಾಗಿ ನನ್ನ ಜವಾಬ್ದಾರಿ. ನಿಮ್ಮ thanks ನಿಮ್ಮ ಬಳಿಯೇ ಇಟ್ಟುಕೊಳ್ಳಿ, ನನಗೇನು ಬೇಡ ಎಂದು ಫ್ರಿಜ್ನ ಬಳಿ ಹೋಗಿ ವಾಟರ್ ಬಾಟಲ್ ತಂದು ಟೇಬಲ್ ಮೇಲೆ ಇಟ್ಟಳು. ಗೌತಮ್ ಅಲ್ಲಿಯೇ ಕುಳಿತುಕೊಂಡು ಇವಳನ್ನ ನೋಡುತ್ತಿದ್ದಾನೆ. ಅವನ ನೋಟವನ್ನು ತಪ್ಪಿಸಿಕೊಂಡು ಪ್ರತಾಪ್ರವರನ್ನು ಡಿನ್ನರ್ಗೆ ಕರೆದಳು. ರಾಮು ಬಡಿಸುತ್ತಿದ್ದರೆ ಎಲ್ಲರೂ ತಿನ್ನುತ್ತಿದ್ದಾರೆ. ಗೌತಮ್, ನಾಳೆ ಪೇಟೆ ಬೀದಿಯಲ್ಲಿರುವ ಅಮ್ಮನವರಿಗೆ ಅರಿಕೆ ಸಲ್ಲಿಸಬೇಕು. ಹೊಸ ಜೋಡಿಯ ಜೊತೆ ಪೂಜೆ ಮಾಡಿಸ್ತೀನಿ ಅಂತ ಅರಿಕೆ ಮಾಡಿಕೊಂಡಿದ್ದೀನಿ. ಪೂಜೆ ಮುಗಿದ ಮೇಲೆ ಆಫೀಸಿಗೆ ಹೋಗು ಎಂದಳು ಸುಶೀಲಮ್ಮ. ಆಯ್ತು ಗ್ರಾನಿ ಎಂದು ಊಟ ಮುಗಿಸಿ ಮೇಲಕ್ಕೆ ಹೋದನು. ಸ್ವಲ್ಪ ಹೊತ್ತು ಸುಶೀಲಮ್ಮ ಹಾಗೂ ಪ್ರತಾಪ್ನೊಡನೆ ಹರಟೆ ಹೊಡೆದು ನಂತರ ರೂಮಿಗೆ ಬಂದು ಮಲಗಲು ತಲೆದಿಂಬು ಹಾಗೂ ಬೆಡ್ಶೀಟ್ ಎತ್ತುಕೊಳ್ಳುತ್ತಿದ್ದರೆ, ಇವತ್ತಿನಿಂದ ಬೆಡ್ ಮೇಲೆ ಮಲಗು, ಮತ್ತೆ ಕತ್ತೋ ಅಥವಾ ಸೊಂಟನೋ ಹಿಡ್ಕೊಂಡ್ಬಿಟ್ರೆ ಮಸಾಜ್ ಮಾಡುವುದು ನನ್ನಿಂದ ಆಗಲ್ಲ ಎಂದನು ಗೌತಮ್ ಲ್ಯಾಪ್ಟಾಪ್ನಲ್ಲಿ ನೋಡುತ್ತಲೇ. ಬೇಕಾಗಿಲ್ಲ, ಅವತ್ತು ಕಂಫರ್ಟ್ ಇಲ್ಲ ಅಂದ್ರೆ ಎತ್ಕೊಂಡೋಗಿ ಮಲಗಿಸಿದೆ ಅಲ್ವಾ? ಈಗ ಬೆಡ್ ಮೇಲೆ ಮಲಗು ಅಂದಿದ ತಕ್ಷಣ ನಾನು ಮಲಗಬೇಕಾ? ನಾನು ಮಲಗಲ್ಲ ಎಂದು ಹೋಗಿ ಸೋಫಾದಲ್ಲಿ ಮಲಗಿದಳು. ನಿನ್ನನ್ನ ಅಲ್ಲಿಂದ ಇಲ್ಲಿಗೆ ಕರ್ಕೊಂಡು ಬರುವುದು ನನಗೆ ಚಿಟಿಕೆ ಹಾಕುವಷ್ಟೊತ್ತು. ಮರ್ಯಾದೆಯಾಗಿ ಇಲ್ಲಿಗೆ ಬಂದು ಮಲಗಿಕೋ, ನಾನು ಅಲ್ಲಿಗೆ ಬಂದರೆ ಪರಿಸ್ಥಿತಿ ಬೇರೆ ಇರುತ್ತೆ ಎಂದು ಬೆದರಿಸುತ್ತಿರುವ ತರ ಹೇಳಿದನು. ಯಾವ ರೀತಿ ಬೆದರಿಸುತ್ತಿದ್ದಾನೆ ನೋಡು, ರಾಕ್ಷಸ ಮುಖದವನು. ಹೋಗುವುದೇ ಬೆಟರ್, ಇಲ್ಲದಿದ್ದರೆ ಪರ್ಮನೆಂಟ್ ಆಗಿ ಇಲ್ಲಿಯೇ ಇರಬೇಕಾಗುತ್ತದೆ ಅಂತ ಅಂದುಕೊಂಡು ನಿಧಾನವಾಗಿ ಎದ್ದು ಬಂದು ಬೆಡ್ ಮೇಲೆ ಆ ಕಡೆ ತಿರುಗಿ ಮಲಗಿದಳು. ಗೌತಮ್ ಸಣ್ಣಗೆ ನೆಗೆದುಕೊಂಡು ಸ್ವಲ್ಪ ಸಮಯದ ನಂತರ ಅವನೂ ಮಲಗಿಕೊಂಡನು. ಗೌತಮ್ ಸ್ನಾನ ಮಾಡಿ ಬರುವಷ್ಟೊತ್ತಿಗೆ ನಂದಿನಿ ರೇಷ್ಮೆ ಸೀರೆ ಉಟ್ಟುಕೊಳ್ಳುತ್ತಿದ್ದಳು. ಸೆರಗು ಹಾಕಿಕೊಂಡು ಆ ಕಡೆ ತಿರುಗಿ ನೆರಿಗೆ ಹಿಡಿಯುವುದಕ್ಕೆ ಕಷ್ಟಪಡುತ್ತಿದ್ದಳು. 2-3 ಸರಿ ಇಟ್ಟು ಸರಿಯಾಗಿ ಬರದೆ ಬೇಸರವಾಗಿ ಸೀರೆಯನ್ನ ಕೈಯಲ್ಲೇ ಹಿಡಿದುಕೊಂಡು ಗೌತಮ್ ಕಡೆ ತಿರುಗಿದಳು. ಎಷ್ಟೊತ್ತು ಉಡುತ್ತೀಯ? ಗ್ರಾನಿರವರು ನಮಗೋಸ್ಕರನೇ ವೆಯ್ಟ್ ಮಾಡ್ತಿದ್ದಾರೆ ಎಂದನು ಬೇಸರದಿಂದ. ಗೌತಮ್, ಸಾರಿ ಸಾರಿ ರೀ, ಇದು ರೇಷ್ಮೆ ಸೀರೆ ಅಲ್ವಾ? ನನಗೆ ಸರಿಯಾಗಿ ನೆರಿಗೆ ಹಿಡಲು ಬರುತ್ತಿಲ್ಲ, ಸ್ವಲ್ಪ ಹೆಲ್ಪ್ ಮಾಡ್ತೀರಾ ಎಂದು ಕೇಳಿದಳು ಸಪ್ಪಗೆ ಮುಖ ಇಟ್ಟು. ನಾರ್ಮಲ್ ಸೀರೆ ಹಾಕಿಕೊಳ್ಳದೆ ಇದೆಲ್ಲ ಬೇಕಾ ಈಗ?
ಎಂದನು ಅಸಹನೆಯಿಂದ. ಅಂದ್ರೆ ಇವತ್ತು ಪೂಜೆ ಅಲ್ವಾ, ಅದಕ್ಕೆ ಪ್ಲೀಸ್ ಬೇಗ ಹೆಲ್ಪ್ ಮಾಡ್ತೀಯಾ? ಅಮ್ಮಮ್ಮನವರು ವೇಟ್ ಮಾಡ್ತಿದ್ದಾರೆ ಎಂದಳು. ಗೌತಮ್ ಕೋಪದಿಂದ ನೋಡಿ ಸರಿ ಕೊಡು ಎಂದು ಸೀರೆಯನ್ನ ಕೈಗೆ ತೆಗೆದುಕೊಂಡನು. ಯೂಟ್ಯೂಬ್ನಲ್ಲಿ ನೋಡುತ್ತಾ ಉಡುತ್ತಿದ್ದರೆ ಅವನ ಬೆರಳುಗಳು ಅವಳ ಸೊಂಟಕ್ಕೆ ಟಚ್ ಆಗಿ ಆ ಕಡೆ ಈ ಕಡೆ ತಿರುಗುತ್ತಾ ಗೌತಮ್ನನ್ನೇ ನೋಡುತ್ತಿದ್ದಳು. ನೀನು ಈ ರೀತಿ ಮಾಡ್ತಿದ್ರೆ ನಾನು ಉಡಲ್ಲ, ಸರಿಯಾಗಿ ನಿಂತ್ಕೊಂಡು ಆ ಕಡೆ ನೋಡು ಎಂದನು ಸೀರಿಯಸ್ ಆಗಿ. ನಂದಿನಿ ಮೂತಿ ತಿರಿಸಿಕೊಂಡು ಪಕ್ಕಕ್ಕೆ ನೋಡಿದಳು. ನೆರಿಗೆ ಹಾಕಿ ನೆರಿಗೆಗಳನ್ನ ಸೊಂಟದ ಒಳಗೆ ದೂರಿಸುತ್ತಿದ್ದರೆ ಅವಳ ಮೈ ಜುಮ್ಮೆಂದಿತು. ನಂದಿನಿಗೆ ಅಷ್ಟೊಂದು ಹತ್ತಿರವಾಗಿ ಇದ್ದು ತನ್ನನ್ನು ತಾನು ನಿಗ್ರಹಿಸಿಕೊಳ್ಳುವುದು ತುಂಬಾ ಕಷ್ಟವಾಗಿತ್ತು ಗೌತಮ್ಗೂ ಸಹ. ಹೇಗೂ ಸೀರೆ ಉಡಿಸಿ ಸರಿಯಾಗಿದೆಯೇನೋ ನೋಡಿಕೋ ಎಂದನು. ನಂದಿನಿ ಮಿರರ್ನಲ್ಲಿ ನೋಡಿಕೊಂಡು ತುಂಬಾ ಚೆನ್ನಾಗಿ ಉಡಿಸಿದೀಯ, thanks ಎಂದಳು ಖುಷಿಯಿಂದ. ನಡಿ ನಡಿ, ಲೇಟಾಗುತ್ತೆ ಎಂದು ಕೆಳಗೆ ನಡೆದನು. ನಂದಿನಿ ಅವನ ಹಿಂದೆಯೇ ಹೋದಳು. ಎಲ್ಲರೂ ಕಾರಿನಲ್ಲಿ ದೇವಸ್ಥಾನಕ್ಕೆ ಹೊರಟರು. ಅಮ್ಮ, ಈ ಪೂಜೆಗಳು ಪುರಸ್ಕಾರಗಳು ನನಗೆ ಇಷ್ಟವಾಗುವುದಿಲ್ಲ ಅಂತ ನಿನಗೆ ಗೊತ್ತು ತಾನೆ, ಮತ್ತೆ ಏನಿದೆಲ್ಲ ಎಂದನು ಪ್ರದೀಪ್ ಬೇಸರದಿಂದ ಕಾರು ಹತ್ತುತ್ತ. ನಿನಗೇನು ಗೊತ್ತು ನನ್ನ ಕಷ್ಟ? ನಿನಗಿಂತ ಚಿಕ್ಕವನು ಗೌತಮ್, ಅವನಿಗೂ ಸಹ ಮದುವೆಯಾಗಿದೆ. ನಿನ್ನ ಮದುವೆ ನೋಡಬೇಕೆಂದು ನಮಗೂ ಇರುವುದಿಲ್ಲವಾ ಹೇಳು ಎಂದಳು ಶಾರದಾ ಕಾರಿನಲ್ಲಿ ಕುಳಿತುಕೊಂಡು. ಪ್ರದೀಪ್ ಕಾರ್ ಸ್ಟಾರ್ಟ್ ಮಾಡಿ, ಮದುವೆ ಲೇಟ್ ಮಾಡುತ್ತಿರೋದು ನಾನು, ಆ ದೇವರಲ್ಲ ಎಂದನು. ನಿಮ್ಮಮ್ಮನಿಗೋಸ್ಕರ ಸೈಲೆಂಟ್ ಆಗಿರೋ ಎಂದರು ಶಿವರಾಮ್. ಸ್ವಲ್ಪ ಹೊತ್ತಿಗೆ ಪೇಟೆ ಬೀದಿಯಲ್ಲಿರುವ ಎಲ್ಲಮ್ಮನ ಗುಡಿಗೆ ಸೇರಿಕೊಂಡರು. ಪ್ರದಕ್ಷಿಣೆಗಳನ್ನು ಮಾಡಿ ಪೂಜೆ ಪೂರ್ತಿ ಮಾಡಿಕೊಂಡು ಹೊರಗಡೆ ಬರುತ್ತಿದ್ದರೆ ಅಷ್ಟರಲ್ಲೇ ಗೌತಮ್ ರವರು ಸಹ ದೇವಸ್ಥಾನಕ್ಕೆ ರೀಚ್ ಆದರು. ಎಲ್ಲರೂ ಅಲ್ಲೇ ನಿಂತು ಗೌತಮ್ ಕಾರಿನ ಕಡೆ ನೋಡುತ್ತಿದ್ದಾರೆ. ಮೊದಲು ಪ್ರತಾಪ್ ಹಾಗೂ ಸುಶೀಲಮ್ಮ ಕಾರಿನಿಂದ ಇಳಿದರು. ಅವರನ್ನು ನೋಡಿದ ತಕ್ಷಣ ಶಿವರಾಮ್ ಮುಖದಲ್ಲಿ ಸಂತೋಷ ಚಿಗುರಿಸಿತು. ಇವರು ಕೂಡ ಬಂದ್ರಾ ಎಂದು ಮೂತಿ ತೀರಿಸಿಕೊಂಡಳು ಶಾರದಾ. ಗೌತಮ್ ಕಾರಿನಿಂದ ಇಳಿದು, ಬೇಗ ಇಳಿ, ಎಷ್ಟೊತ್ತು ಎಂದನು. ಬರ್ತಿದ್ದೀನಿರಿ ಎಂದು ನಿಧಾನವಾಗಿ ಡೋರ್ ತೆಗೆದಳು ನಂದಿನಿ. ಗೌತಮ್ ಹೆಂಡತಿ ಹೇಗಿದ್ದಾಳೆ ಎಂದು ಎಲ್ಲರೂ ಅವಳನ್ನೇ ನೋಡುತ್ತಿದ್ದರು. ನಂದಿನಿ ಕಾರು ಇಳಿಯುತ್ತಿದ್ದರೆ ಅಲ್ಲಿ ಅವರಿಗೆ ನಗುತ್ತಿರುವ ಪ್ರದೀಪ್ ಮುಖದಲ್ಲಿ ನಗು ಮಾಯವಾಗಿ ಹುಬ್ಬು ಗಂಟಿಕ್ಕಿತು. ಕಾರು ಹಿಡಿದು ತಲೆ ಮೇಲಕ್ಕೆತ್ತಿದ ನಂದಿನಿಯ ಮುಖವನ್ನು ನೋಡಿ ಪ್ರದೀಪ್ ಕಣ್ಣುಗಳು ಕೆಂಪೇರಿದವು.
ಗೌತಮ್ ಮದುವೆ ಮಾಡಿಕೊಂಡಿರುವುದು ನಂದಿನಿನಾ?
ಇದು ಹೇಗೆ ಸಾಧ್ಯ? ಕೋಪದಿಂದ ಕುದಿಯುತ್ತಾ ಗ್ರೀನ್ ಕಲರ್ ಸೀರೆಯಲ್ಲಿ ಗೌತಮ್ ಪಕ್ಕದಲ್ಲಿ ನಡೆದುಕೊಂಡು ಬರುತ್ತಿರುವ ನಂದಿನಿಯನ್ನು ನೋಡಿ ಕೈಯನ್ನು ಬಿಗಿಯಾಗಿ ಮುಷ್ಟಿ ಕಟ್ಟಿದನು. ಇನ್ನ ಅಲ್ಲಿ ಒಂದು ಕ್ಷಣವೂ ಇರಲು ಆಗದೆ ಫಾಸ್ಟ್ ಆಗಿ ಕೆಳಗೆ ಬಂದು ಕಾರ್ ಸ್ಟಾರ್ಟ್ ಮಾಡಿದನು.
ಪ್ರಿಯ ಓಡೋಡಿ ಬಂದು ಅಣ್ಣಯ್ಯ ಅಣ್ಣಯ್ಯ ಎಂದು ಕರೆಯುತ್ತಿದ್ದರೂ ಕೇಳಿಸಿಕೊಳ್ಳದೆ ಹೊರಟು ಹೋದನು. ಏನಾಗಿದೆ ರೀ ಇವನಿಗೆ? ನಮ್ಮನ್ನ ಇಲ್ಲಿಯೇ ಬಿಟ್ಟು ಆ ರೀತಿ ಹೊರಟು ಹೋದನು ಎಂದು ಗಾಬರಿಯಿಂದ ಕೇಳಿದಳು ಶಾರದಾ. ನನಗೂ ಅರ್ಥ ಆಗ್ತಿಲ್ಲ ಕಣೆ. ಸರಿ, ಮೊದಲು ಮನೆಗೆ ಹೋಗೋಣ ಎಂದು ಕ್ಯಾಬ್ ಬುಕ್ ಮಾಡಿಕೊಂಡು ಮನೆಗೆ ಹೊರಟರು. ನೋಡುದ್ರಾರಿ, ನಮ್ಮನ್ನು ಅವನು ನೋಡಿದ್ರೂ ಸಹ ಮಾತನಾಡಿಸದೆ ಹಾಗೇ ಹೊರಟು ಹೋದ ಎಂದು ದುಃಖದಿಂದ ಹೇಳಿದಳು ಸುಶೀಲಮ್ಮ. ಏನೋ ಆತುರದಲ್ಲಿ ಹೊರಟು ಹೋಗಿರುತ್ತಾನೆ ಬಿಡು, ನೀನೇನು ದುಃಖ ಪಡಬೇಡ ಬಾ ಎಂದು ಪ್ರದಕ್ಷಿಣೆ ಮಾಡಲು ಹೋದರು. ಐನೋರು ಹೊಸ ಜೋಡಿಗೆ ಬ್ರಹ್ಮಗಂಟು ಹಾಕಿ 11 ಪ್ರದಕ್ಷಿಣೆ ಮಾಡಲು ಹೇಳಿದರು. ಇಬ್ಬರು ಒಬ್ಬರನ್ನೊಬ್ಬರು ಕಳ್ಳನೋಟ ನೋಡುತ್ತಾ ಪ್ರದಕ್ಷಿಣೆಗಳನ್ನು ಪೂರ್ತಿ ಮಾಡಿದರು. ನಂತರ ಅವರಿಬ್ಬರ ಕೈಯಲ್ಲಿ ಪೂಜೆ ಮಾಡಿಸಿದರು. ಅಮ್ಮನವರಿಗೆ ಬಟ್ಟೆಗಳು ಬಂಗಾರವನ್ನು ಸಮರ್ಪಿಸಿ ಹರಕೆ ತೀರಿಸಿಕೊಂಡರು. ಇವರಿಬ್ಬರ ಮನಸ್ಸುಗಳನ್ನು ಹತ್ತಿರ ಮಾಡಿ ವಾರಸುದಾರನನ್ನು ಕೊಡುವ ಥರ ಮಾಡುತ್ತಾಯಿ ಎಂದು ಸುಶೀಲಮ್ಮ ಕೈ ಮುಗಿದುಕೊಂಡು ಪ್ರಾರ್ಥಿಸಿದರು. ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕುಳಿತುಕೊಂಡು ನಂತರ ಮನೆಗೆ ಹೊರಟರು. ಕೋಪದಿಂದ ಮನೆಗೆ ಬಂದ ಪ್ರದೀಪ್ ತನ್ನ ಫೋನನ್ನು ತೆಗೆದು ಮಿರರ್ಗೆ ಹಾಕಿ ಒಡೆದನು. ಆ ಏಟಿಗೆ ಮಿರರ್ನ ಜೊತೆಗೆ ಫೋನು ಸಹ ಒಡೆದು ಹೋಯಿತು. ನಿವೇದಿತ ತಂಗಿ ನಂದಿನಿನಾ? ಏನು ನಡೆಯಬಾರದೆಂದು ಅಂದುಕೊಂಡನೋ ಅದೇ ನಡೆಯಿತು ಎಂದು ನಂದಿನಿಗೆ ಮದುವೆ ಆಗಿದೆ ಎನ್ನುವ ವಿಷಯವನ್ನ ಅವನಿಂದ ಜೀರ್ಣಿಸಿಕೊಳ್ಳಲಾಗುತ್ತಿಲ್ಲ. ನಂದಿನಿ ಗೌತಮ್ ಪಕ್ಕದಲ್ಲಿರುವುದು ಕಣ್ಣ ಮುಂದೆ ಬರುತ್ತಿದ್ದರೆ ನೋ, ಅವರಿಬ್ಬರು ಜೊತೆಯಾಗಿ ಇರುವುದಕ್ಕೆ ಸಾಧ್ಯವಿಲ್ಲ. ನಂದಿನಿ, ನೀನು ನನಗೆ ಮಾತ್ರ ಸ್ವಂತ ಎಂದು ಗಟ್ಟಿಯಾಗಿ ಕಿರುಚಿ ವಿಸ್ಕಿ ಬಾಟಲ್ ತೆಗೆದು ಘಟಘಟನೆ ಕುಡಿದು ಖಾಲಿ ಬಾಟಲನ್ನು ನೆಲಕ್ಕೆ ಹಾಕಿ ಒಡೆದನು. ನಿನ್ನನ್ನ ಮದುವೆ ಮಾಡಿಕೊಳ್ಳಲೆಂದು ನಾನು ಬಂದರೆ ನೀನು ಅವನನ್ನ ಮದುವೆ ಮಾಡಿಕೊಳ್ಳುತ್ತೀಯಾ ಎಂದು ಒಡೆದು ಹೋದ ಮಿರರ್ಗೆ ಮತ್ತೆ ಜೋರಾಗಿ ಒಡೆದನು. ಕೈಗೆ ಪೆಟ್ಟಾಗಿ ರಕ್ತ ಸೋರುತ್ತಿದೆ. ನನ್ನ ರಕ್ತದ ಮೇಲೆ ಆಣೆ ಮಾಡಿ ಹೇಳುತ್ತಿದ್ದೀನಿ, ನಂದಿನಿ ನನ್ನವಳು, ನನ್ನಿಂದ ನಿನ್ನನ್ನ ಯಾರೂ ಕಾಪಾಡಲು ಆಗುವುದಿಲ್ಲ ಗೌತಮ್ ಎಂದು ಮತ್ತಾಗಿ ಹೇಳುತ್ತಾ ಹಾಗೇ ಬೆಡ್ ಮೇಲೆ ಬಿದ್ದೋದನು. ಈ ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ಈ ಭಾಗ ನಿಮಗೆ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.